ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ 30. ಅದಕ್ಕೆ ಏನು ಮಾಡು ಅಂತೀಯ? ಹೆಂಡತಿಯನ್ನೇ ಕೇಳಿದ್ದ ದೇವ್. ಹೇಗಾದರೂ ಮಾಡಿ ನಿಮ್ಮ ತಮ್ಮ ಮದುವೆ ಆಗದೆ ಇರುವಂತೆ ತಡಿಬೇಕು. ಅವಳ ಮಾತಲ್ಲೇ ಸೂರ್ಯ ಮದುವೆಯೇ ಆಗಬಾರದು, ಜೀವನ ಪರ್ಯಂತ ಹಾಗೆಯೇ ಇರಬೇಕೆನ್ನುವ ಹಪಾಹಪಿ ಇತ್ತು. ನೀನ್ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೋತೀಯಾ? ಮದುವೆ ತಾನೇ, ಆಗಲಿ ಬಿಡು, ಅವನ ಜೊತೆಗೆ ಅವನ ಹೆಂಡತಿ ಸಂಬಳನೂ ಬರುತ್ತೆ ಅಂತ ಹೇಳಿದ್ನಲ್ಲ. ಸೂರ್ಯ ಹಾಗೆಲ್ಲ ಬಿಡುವವನಲ್ಲ, ಗೊತ್ತಾಯ್ತಾ? ಅವನಿಗೆ ಎಲ್ಲದಕ್ಕಿಂತ ಈ ಮನೆ ಮರ್ಯಾದೆ ಮುಖ್ಯ. ನೋಡಿದ್ಯಲ್ಲ ಅವತ್ತು ನಾನು ಕೈ ಮಾಡಿದ್ರು ಅಕ್ಕಪಕ್ಕದವರು ಬಂದರೆ ಅಂತ ಸುಮ್ಮನೆ ಇದ್ದದ್ದು. ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ನಾನು ಈ ಮನೆಗೆ ದ್ರೋಹ ಮಾಡ್ತೀನಿ, ಆ ಸೂರ್ಯ ಮಾಡೋಲ್ಲ ಬಡ್ಡಿ ಮಗ. ಸತ್ಯವನ್ನೇ ಉಸುರಿದ್ದ ದೇವ್. ಅರೇ ಯೋಯ್, ನನ್ನ ಮಾತಿನರ್ಥ ಅದಲ್ಲಯ್ಯ ಅವಳು ಹೇಳುತ್ತಿದ್ರೂ ಕಿವಿಗೆ ಹಾಕಿಕೊಳ್ಳದೆ ಮಲಗ್ಬಿಟ್ಟಿದ್ದ ದೇವ್. ಕ್ರೋಧದಲ್ಲಿ ಕುದ್ದು ಹೋದಳು ಚಂದನ. ಚಂದನ ಸೂರ್ಯನ ಸಹಪಾಠಿ ಸಹ. ದ್ವಿತೀಯ ವರ್ಷದ PUCಯಲ್ಲಿ ಇರುವಾಗಲೇ ಅವನಿಗೆ ತನ್ನ ಪ್ರೇಮ ನಿವೇದಿಸಿಕೊಂಡಿದ್ಲು. ಆದರೆ ಗುಳಿಕೆನ್ನಿಯ ಚೆಲುವ ಅವಳ ಒಲವಿಗೆ ನಕಾರ ಸೂಚಿಸಿದ್ದ. ಪದೇ ಪದೇ ಪ್ರಯತ್ನ ಪಟ್ಟಾಗಲೂ ಅವನಿಂದ ಅದೇ ಉತ್ತರ ಪುನರಾವರ್ತನೆಯಾದಾಗ ಹಠದಿಂದ ತಾನು ಅದೇ ಮನೆಯ ಸೊಸೆಯಾಗುವೆನೆಂದು ದೇವನಿಗೆ ತನ್ನ ಕಪಟ ಪ್ರೀತಿ ತೋರಿಸಿ ಮದುವೆಯಾಗುವಂತೆ ಮಾಡಿದ್ಲು. ಈ ಜನ್ಮದಲ್ಲಿ ಸೂರ್ಯ ಮದುವೆಯೇ ಆಗಬಾರ್ದು ಎನ್ನುವ ಹಠಕ್ಕೆ ಬಿದ್ದು ಹೆಜ್ಜೆ ಹೆಜ್ಜೆಗೂ ತನ್ನನ್ನು ನಿರಾಕರಿಸಿದ ಅವನ ಮೇಲೆ ದ್ವೇಷ ಬೆಳೆಸಿಕೊಂಡು ಅವಮಾನ ಮಾಡ್ತಿದ್ಲು. ಇದೆಲ್ಲದರ ಅರಿವಿದ್ದೂ ಇಲ್ಲದಂತಿದ್ದ ಸೂರ್ಯ ತಾನು ಬೇರೆ ಮನೆ ಮಾಡಲು ಇದು ಒಂದು ಮುಖ್ಯ ಕಾರಣವಾಗಿತ್ತು. ಆದರೆ ಯಾರಲ್ಲಿಯೂ ಹೇಳಿಕೊಂಡಿರಲಿಲ್ಲ ರಮಣ್ಣ ಹೊರತಾಗಿ. ಮನೆಯಲ್ಲಿ ತನ್ನ ಜೊತೆಗೆ ಅಸಭ್ಯವಾಗಿ ವರ್ತಿಸುವ ಅತ್ತಿಗೆಯ ನಡವಳಿಕೆ ಅವನಿಗೆ ಹಿಡಿಸದು. ಬೇಕಾಗಿಲ್ಲ ನಿಮ್ಮ ಸಹಾಯ, ನನ್ನ ತಿರಸ್ಕರಿಸಿದ ಅವನು ಜೀವನ ಪೂರ್ತಿ ನನ್ನ ಮಕ್ಕಳಿಗೆ ದುಡ್ದು ಹಾಕಬೇಕು, ಮನದಲ್ಲೇ ಕತ್ತಿ ಮಸೆಯುತ್ತಾ ಹೇಳಿಕೊಂಡ್ಲು ಚಂದನ. ಬಾ ಸೂರ್ಯ, ಇನ್ನು ಗೇಟಿನ ಬಳಿ ಬಂದವನನ್ನೇ ಎದುರುಗೊಂಡರು ವಿಶ್ವನಾಥ್. ಮೊದಲನೇ ಬಾರಿ ಅವರ ಮನೆಯೊಳಗೆ ಬಂದದ್ದು ಸೂರ್ಯ. ತುಂಬ ಅಚ್ಚುಕಟ್ಟಾಗಿ ಇತ್ತಾದರೂ ಕೆಲಸದ ಸಲಕರಣೆಗಳು ಹೆಚ್ಚು ಇದ್ದಿದ್ರಿಂದ ಅಲ್ಲಲ್ಲಿ ಅವನ ಕಣ್ಣುಗಳಿಗೆ ಕಂಡಿದ್ವು ಅವು. ಹಳ್ಳಿ ಮನೆಗಳಲ್ಲಿ ಇದು ಸರ್ವೇ ಸಾಮಾನ್ಯ. ಹಿತ್ತಲಿಗೆ ಹೋದಾಗ, ಬೈಕೋಬೇಡಪ್ಪ, ಹೊರಗಡೆ ಊಟ ಇಡ್ತಾರೆ ಅಂತ ನಮ್ಮ ಮನೆಯೊಳಗೆ ತಗೊಂಡು ಹೋಗೋಲ್ಲ, ಹಾಗಾಗಿ ಎಂದವರನ್ನ ಪರವಾಗಿಲ್ಲ ಅಪ್ಪಾಜಿ ಎಂದ ತಕ್ಷಣ ಇಷ್ಟೊತ್ತು ಈರುಳ್ಳಿ ಹೆಚ್ಚುತ್ತಿದ್ದ ಕಿರಣ ಅವನ ಮುಖ ನೋಡಿದ್ಲು ತಲೆ ಎತ್ತಿ. ಮೊಣಕಾಲಿಗಿಂತ ಕೆಳಗಿನವರೆಗಿನ ಶಾರ್ಟ್ ಧರಿಸಿ ಒಂದು ಟೀ ಶರ್ಟ್ ತೊಟ್ಟಿದ್ದ ಸೂರ್ಯ ಹಾಲು ಬೆಳದಿಂಗಳಲ್ಲಿ ಎಲ್ಲರಿಗೂ ಚಂದವಾಗಿ ಕಾಣುತ್ತಿದ್ದ. ಆ ಆಳವಾಗಿ ಗುಳಿ ಬೀಳುವ ಕೆನ್ನೆ ಹಾಲ್ಬಿಳುಪು ಮುಖದ ಕಾಂತಿ ಹೆಚ್ಚಿಸಿತ್ತು.
ಕಿರಣ, ಮಾತಾಡ್ಸೆ, ಏನನ್ಕೊಳ್ಳಲ್ಲ, ನಿನ್ನ ಜೊತೆಗೆ ಕೆಲಸ ಮಾಡೋರು ತಾನೆ ಅಮ್ಮ ಕೈ ತಿವಿದು ಹೇಳಿದಾಗ, ಬನ್ನಿ ಸೂರ್ಯ ಸರ್ ಎಂದಳು. ಆದರೆ ಮನದಲ್ಲಿ ನಮ್ಮ ಅಪ್ಪನನ್ನು ಇವರ್ಯಾಕೆ ಅಪ್ಪಾಜಿ ಅನ್ಬೇಕು, ಹಾಗೆ ಕರೆಯುವ ಅಧಿಕಾರ ಇರೋದು ನನಗೆ ಮಾತ್ರ ಹೀಗೆಂದು ಹೇಳಿಕೊಳ್ಳುತ್ತಿದ್ದ ಅವಳನ್ನು ಎಚ್ಚರಿಸಿದ್ದು ವಿಶ್ವನಾಥ್ರವರೇ. ಕಿರಣ, ನೀನು ಕೂತ್ಕೋ, ಏನೋ ಕೆಲಸ ಐತೆ ಅಂತ ಹೇಳಿದ್ದೀಯಲ್ಲ. ತಂದೆಯ ಮಾತಿಗೆ ಹೂಗುಟ್ಟಿದವಳು ಸೂರ್ಯನಿಗೆ ಎದುರಾಗಿ ಕುಳಿತಳು. ಅವಳ ಪಕ್ಕದಲ್ಲೇ ವೃಷಾಲಿಯವರು ಊಟಕ್ಕೆ ಕುಳಿತರು. ವಿಶ್ವನಾಥ್ರವರದು ಆಗಲೇ ಊಟವಾಗಿತ್ತು. ಸೂರ್ಯನಿಗೆ ಬೇಸರವಾಗಬಾರದೆಂದು ಮಾತಿಗೆ ಅಲ್ಲಿಯೇ ಕುಳಿತರು. ಅಮ್ಮ, ನಿಮ್ಮ ಕೈರುಚಿ ಬಹಳ ಬಹಳ ಇಷ್ಟವಾಯಿತು ನನಗೆ, ಎಷ್ಟು ಚಂದ ಅಡುಗೆ ಮಾಡ್ತೀರಿ ಹೊಗಳಿದವನ ಮಾತಿಗೆ ನಕ್ಕರಷ್ಟೇ ವೃಷಾಲಿ. ಕಿರಣ ಮೇಡಮ್, ನೀವು ಇಷ್ಟಂದ ಅಡುಗೆ ಮಾಡ್ತೀರಾ? ಕೆಲಸದಲ್ಲಿ ಪರಿಪೂರ್ಣ ಮತ್ತೆ ಅವ ಇನ್ನೂ ಹೇಳುವಾಗ ತಡೆದವಳು, ಯಾರೂ ಇಲ್ಲಿ ಪರಿಪೂರ್ಣ ಅಂತ ಇರಲ್ಲ ಸೂರ್ಯ ಸರ್, ಎಲ್ಲರೂ ಒಂದಲ್ಲ ಒಂದು ವಿಷಯ ಎಲ್ಲ ಕ್ಷೇತ್ರದಲ್ಲೂ ಕಲಿಯಲೇಬೇಕು ಖಾರವಾಗಿ ಹೇಳಿಬಿಟ್ಲು. ತಕ್ಷಣ ಸಾವರಿಸಿಕೊಂಡಳು. ಅಮ್ಮನ ಚೂಪು ನೋಟ ತನ್ನತ್ತ ಇದೆ ಎಂದು ಅರಿತು. ನನ್ನ ಮಾತಿನರ್ಥ ಏನಂದ್ರೆ ಹೇಳಲು ಹೋದವಳನ್ನು ತಡೆದ ಸೂರ್ಯ. ನನಗೆ ಅರ್ಥ ಆಯಿತು ಮೇಡಮ್, ಹೇಳಬೇಕಂದ್ರೆ ನೀವು ಹೇಳಿದ್ದು ಸರಿಯಾಗಿತ್ತು. ಇಲ್ಲಿ ಯಾರೂ ಪರಿಪೂರ್ಣರಲ್ಲ. ವಿಷಯ ಅರ್ಥ ಮಾಡಿಕೊಂಡ ಅವನ ಜ್ಞಾನಕ್ಕೆ ಎಲ್ಲರೂ ತಲೆದೂಗಿದ್ರು. ಒಂದು ಸುಂದರ ಔತಣಕೂಟ ಅವನಿಗೆ ಬಹಳವೇ ಇಷ್ಟವಾಯಿತು. ಅದರಲ್ಲೂ ವಿಶ್ವನಾಥ್ ಮತ್ತು ವೃಷಾಲಿಯವರ ಪ್ರೀತಿಗೆ ಸೂರ್ಯ ಸೋತು ಹೋಗಿದ್ದ. ಊಟದ ನಂತರ ಮಾತಿಗೆ ಕುಳಿತಾಗ ಕಿರಣ ರೂಮು ಸೇರ್ಬಿಟ್ಲು. ವಿಶ್ವನಾಥ್ರವರೊಡನೆ ಮಾತಿಗೆ ಕುಳಿತ ಕೆಲವು ನಿಮಿಷಕ್ಕೆ ಅವರ ಅಡಿಕೆ ಸುಲಿಯುವ ಮಷಿನ್ಗೆ ಬೇರೆಯವರು ಅಡಿಕೆ ಸುಲಿಸಲು ಅಡಿಕೆ ಹಾಕಿಕೊಂಡು ಬಂದ ಕಾರಣ ವಿಶ್ವನಾಥ್ ಅತ್ತ ಎದ್ದು ಹೋದರು ಬರುವೆನೆಂದು ತಿಳಿಸಿ. ಆದರೆ ಅವರು ಬೇಗನೆ ಬರುವಂತೆ ಕಾಣದ್ದು ಕಂಡು ವೃಷಾಲಿ ಅವರಿಗೆ ತಿಳಿಸಿ ಹೋಗುವವನನ್ನು ತಡೆದಳು ಕಿರಣ. ನಿಮ್ಮೊಡನೆ ಸ್ವಲ್ಪ ಮಾತಾಡಬೇಕಿತ್ತು. ಹೇಳಿ. ಅದೇ ಮಂದಹಾಸ ಅವನದು, ಅದೇ ಶಿಸ್ತಿನ ನೋಟ ಅವಳದ್ದು. ನಾಳೆ ಎಂದು ಶುರು ಮಾಡಿದವಳು ಮಾಡಬೇಕಾದ ಕೆಲಸದ ಬಗ್ಗೆ ಪೂರ್ತಿ ವರದಿ ನೀಡಿದ್ಲು. ಖಂಡಿತ ಮೇಡಮ್, ಶುಭರಾತ್ರಿ, ಹಾಗೆ ಧನ್ಯವಾದಗಳು ಒಂದೊಳ್ಳೆ ಔತಣ ನೀಡಿದ್ದಕ್ಕೆ ಎಂದು ಹೇಳಿ ಅವಳ ಪ್ರತಿಕ್ರಿಯೆ ಬಯಸದೆ ಮನೆಯತ್ತ ಹೆಜ್ಜೆ ಹಾಕಿದ ನಗುತ್ತಲೇ. ಅವ ಹೋದ ನಿಮಿಷಕ್ಕೆ ತನ್ನ ಪಾಡಿಗೆ ತಾನು ಮನೆಯೊಳಗೆ ಹೆಜ್ಜೆ ಹಾಕಿದ್ಲು ಕಿರಣ. ಅಮ್ಮ, ಇದೆಲ್ಲ ಆಗ್ತಿರೋದು ಆ ಕಿರಣದಿಂದಲೇ. ಅವಳನ್ನು ಅಕ್ಕ ಅನ್ನೋಕ್ಕೂ ಮನಸ್ಸು ಬರ್ತಿಲ್ಲ. ಇವತ್ತು ಹಿಮ ಎಷ್ಟು ರೇಗಾಡ್ದ ಗೊತ್ತಾ ನನ್ನ ಮೇಲೆ. ಅಮ್ಮನ ಮುಂದೆ ತನ್ನ ಅಳಲು ಬಿಚ್ಚಿಡುತ್ತಿದ್ದದ್ದು ಮೆಟ್ಟಿಲು ಹತ್ತುತ್ತಿದ್ದ ಸೂರ್ಯನಿಗೆ ಕೇಳಿಸ್ತು. ಸುಮ್ಮನೆ ವೇಗವಾಗಿ ಮೆಟ್ಲು ಹತ್ತಿ ಹೋಗ್ಬಿಟ್ಟ. ಈ ಕೆಲವು ಹೆಂಗಸರ ಮಾತು ಬರೀ ಮತ್ಸರದಿಂದಲೇ ಕೂಡಿರುತ್ತವೆ ಎನ್ನುವುದಕ್ಕೆ ಸ್ಪಷ್ಟ ಉದಾಹರಣೆ ಕಂಡಿದ್ದನಾತ.
ಹಾಳಾಗೋಗ್ತಾಳೆ ಬಿಡೆ ಅವಳು. ಇವಾಗ ಆ ದುಡ್ಡು ತಗೊಂಡು ಏನು ಸುರ್ಕಂತಾವಳ? ಗುಂಡ್ರುಗೋವಿ ಇದ್ದಂಗೆ ಐದಾಳು ಇಲ್ಲೇನೆ. ಮದುವೆ ಇಲ್ಲ ಮುಂಜಿ ಇಲ್ಲ, ಏಳು ಕತ್ತೆ ವಯಸ್ಸಾಗ್ತಾ ಬಂತು ಅದಕ್ಕೆ. ಆಯಮ್ಮ ಎಷ್ಟು ಓದಿ ಕಿಸಿದ್ರೆ ಏನು ಬಂತು, ವಯಸ್ಸಿಗೆ ತಕ್ಕನಂಗೆ ಮದುವೆ ಆಗದಿದ್ರೆ. ಇವಾಗಲೇ ಊರಾಗೆಲ್ಲ ತುಪ್ಪ ತುಪ್ಪ ಅಂತ ಉಗಿದ್ಕೊಂಬ್ತಾ ಇದ್ದಾರೆ. ಪಂಚಾಯ್ತಿನಾಗೆ ಎದುರು ಮಾತಾಡ್ತಾಳಂತೆ ಎಲ್ರಿಗೂ. ಹಗ ಮೀರಿದ ಹೆಣ್ಣು ಅಂತಿದ್ರು ಎಲ್ಲ. ಪಕ್ಕದಲ್ಲಿ ಆ ಶೇಖರನ್ ಮಕ್ಕಳು ಹೆಂಗವ್ರನ್ನೋರು ಕಣೆ ಎಲ್ಲ. ಇದಕ್ಕಿಂತ ಬೇಕೇ? ಎಲ್ಲನ್ನ ನೆಗದ್ ಬಿಡ್ಲಿ ಬಿಡು. ನಿಮ್ಮ ಮಾವ ಅವಳ ಬೆಂಬಲಕ್ಕಿರೋವರೆಗೂ ಹಾರಾಡ್ತಾಳೆ. ಇವಳಿಗೆ ಎಂಥವನಂದ್ರೆ ಹೆಂಡ್ತಿ ಬಿಟ್ಟಿರೋನೋ ಇಲ್ಲ ಹೆಂಡ್ತಿ ಸತ್ತಿರೋನೋ ಸಿಗೋದು. ಇನ್ನೇನು ಕತ್ತೆ ಥರ ವಯಸ್ಸು ಬೆಳೆಸಿದ್ದಾಳಲ್ಲ. Lalitha ವಿಧ ವಿಧವಾಗಿ ಬೈದುಕೊಳ್ಳುತ್ತಾ ಮಗಳಿಗೆ ಸಮಾಧಾನ ಮಾಡುತ್ತಿದ್ದವರಿಗೆ ಮತ್ತೊಂದು ಮಾತು ಹೊಳೆಯಿತು. ಏನು ಗೊತ್ತಾ ಖುಷಿ, ನಮ್ಮ ಮನೆ ಮೇಲೆ ಹುಡುಗ ಅವನಲ್ಲ, ಆ ಹುಡುಗ ಇವಳಿಗೆ ಬೋಲ್ ಗೊತ್ತಂತೆ, ಇಬ್ಬರು ಬೋಲ್ ಮಾತಾಡ್ತಾರಂತಮ್ಮ. ಇವತ್ತು ನಿಮ್ಮ ದೊಡ್ಡಮ್ಮ ಅವನಿಗೂ ಕೋಳಿ ಸಾರು ಕೊಟ್ಟವಳೆ. ಅಕಸ್ಮಾತ್ ಆ ಹುಡುಗನನ್ನೇನಾದರೂ ಬುಟ್ಟಿಗೆ ಹಾಕ್ಕೊಳ್ಳೋ ಯೋಜನೆ ಇರಬೇಕು ಅಲ್ವಾ? ಅವನು ನಾವು ಅಂದ್ಕೊಂಡಾಗೆ ಬಡವ ಅಲ್ಲ ಕಣೆ, ರಾಮಳ್ಳಿ ಗೌಡ್ರು ಅಂತ ಇದ್ದಾರೆ, ಅವ್ರ ಮಗ. ನಿಧಾನವಾಗಿ ಕಳ್ಳರ ಹಾಗೆ ಹೇಳಿದ್ರು Lalitha. ಇದೆಲ್ಲ ವಿಷಯ ನಿಂಗೇಗಮ್ಮ ಗೊತ್ತಾಯಿತು? ಬಾಯಿ ಮೇಲೆ ಬೆರಳಿಟ್ಟುಕೊಂಡು ಕೇಳಿದ್ಲು ಖುಷಿ. ವೇದಾಂತ್ ಹೇಳ್ದ ಕಣೆ, 100 ಎಕರೆ ಆಸ್ತಿ ಪಾಸ್ತಿ ಐತಂತೆ, ನಿಮಗಿಂತ ಎಲ್ಲದರಲ್ಲೂ ಸ್ಥಿತಿವಂತ್ರೆ. ಅದಕ್ಕೆ ನಿಮ್ಮ ದೊಡ್ಡಮ್ಮ ಅದು ಇದು ಕೊಟ್ಟು ಒಳ್ಳೆಯವನಾಗಿ ಮಾಡ್ಕೊಂಡಿರಬೇಕು. ನಾವು ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗೋಣ ಅಂತ ತಮ್ಮ ಖತರ್ನಾಕ್ ಯೋಜನೆ ಇಲ್ಲೂ ಉಪಯೋಗಿಸಿದ್ರು Lalitha. ಏನಮ್ಮ ಅದು? ಕುತೂಹಲವಿತ್ತು ಅವಳ ಮಾತಲ್ಲಿ. ನಮ್ಮ ಶ್ರೇಷ್ಠ ಜೊತೆಗೆ ಮೊದಲೇ ಮದುವೆ ಮಾತುಕತೆ ಮಾಡಿಬಿಡೋದು. ಆ ಪ್ರಾರಬ್ಧ ಯಾವ ದಾಸಯ್ಯನನ್ನ ಕಟ್ಕೊಂಡು ಹಾಳಾಗೋಗ್ಲಿ, ನಮಗೇನು ಎಂದವರ ಮಾತು ಖುಷಿಗೂ ಒಪ್ಪಿಗೆಯಾಯಿತು. ಸುಮಂತ್, ನೀನು ಕಾಲೇಜ್ಗೆ ಹೋಗ್ತಾ ಹಾಗೆ ನನ್ನ ದೇವಸ್ಥಾನಕ್ಕೆ ಬಿಡು. ಅಮ್ಮನ ಮಾತಿಗೆ ಮೊದಲು ನಕಾರವೆತ್ತಿದ್ರೂ ಅಪ್ಪನ ಗದರುವಿಕೆಗೆ ಇಲ್ಲ ಎನ್ನಲಿಲ್ಲ. ದೇವಸ್ಥಾನದಲ್ಲಿ ಇಳಿದು ಮುಂದೆ ಹೋಗುತ್ತಿದ್ದ ಸುಮಂತ್ನ ಅಮ್ಮನಿಗೆ ಬೇಕೆಂದೇ ಒಬ್ಬಾತ ಡಿಕ್ಕಿ ಹೊಡೆದ. ಅದನ್ನು ವಿರೋಧಿಸದೆ ನಗುತ್ತಲೇ ಒಳಹೋದವರನ್ನ ಅಚ್ಚರಿಯಾಗಿ ನೋಡಿದವ ಕೆಳಗಿಳ್ದ. ಮತ್ತೊಬ್ಬ ಮಧ್ಯವಯಸ್ಸಿನ ಗಂಡಸು ಅವರನ್ನ ಹಾಗೆ ನುಂಗುವಂತೆ ನೋಡಿ ಬೇಕೆಂದೇ ಡಿಕ್ಕಿ ಹೊಡೆದು ಕಣ್ಣು ಹೊಡೆದವ ಮಾದಕ ನೋಟ ಬೀರಿದ ಸುಮಂತ್ಗೆ ಕಾಣುವಂತೆ. ತಡೆಯಲಾಗಲಿಲ್ಲ ಸುಮಂತ್ಗೆ. ಅಲ್ಲಿಂದ ಅವನ ಬಳಿ ಧಾವಿಸಿ ಬಂದವ ಹೊಡೆಯಲು ಮುಗಿಬಿದ್ದ. ಅಲ್ಲಿ ದೊಡ್ಡ ಗಲಾಟೆಯೇ ನಡೆಯಿತು. ಅಲ್ಲಿಂದ ಅವನನ್ನು ಕರೆತರಲು ಸಾಕು ಸಾಕಾಯಿತು ಸುಮಂತ್ ಅಮ್ಮನಿಗೆ. ಅವರನ್ನು ಮತ್ತೆ ಮನೆಗೆ ಬಿಟ್ಟವ, ಎಲ್ಲೂ ಒಬ್ಳೆ ಹೋಗಬೇಡ ಅಮ್ಮ, ಬೇಕಿದ್ರೆ ಅಪ್ಪನನ್ನ ಇಲ್ಲ ನನ್ನ ಜೊತೆಗೆ ಕರ್ಕೊಂಡು ಹೋಗು ಎಂದವ ಕಾಲೇಜಿನ ಹಾದಿ ಹಿಡಿದ. ಮುಂದುವರಿಯುವುದು. ಎಲ್ರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.